ಮತ್ತೊಂದು ಕಡೆ ಸೌಜನ್ಯ ನ್ಯಾಯಕ್ಕಾಗಿ ಧ್ವನಿ ಎತ್ತಿದಂತ ರೆಬಲ್ TV. ಎಸ್, ನಿಮ್ಮ ರೆಬೆಲ್ TV ಸೌಜನ್ಯಗೆ ನ್ಯಾಯ ಸಿಗಲೇಬೇಕು, ಸೌಜನ್ಯ ಸತ್ಯ ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಸೌಜನ್ಯ ಪರ ಸಹಜವಾಗಿ ರೆಬೆಲ್ TV ಯಾವಾಗ್ಲೂ ಕೂಡ ನಿಲ್ಲುತ್ತೆ. ಸೌಜನ್ಯ ಪರ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ದೊರಕಿಸಲೇಬೇಕಾಗಿರುವಂತದ್ದು. ಈಗ ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿದ್ದಾರೆ ಅಂತಂದಾಗ ಸಹಜವಾಗಿ ಆ ನಂಬಿಕೆ ಇದೆ. ಯಾಕಂತಂದ್ರೆ ಎಲ್ಲಾ ಕೋರ್ಟ್ಗಳ ಮೇಲೆ ನಮ್ಮ ಸುಪ್ರೀಂ ಕೋರ್ಟ್ ಇದೆ. ಆ ಸುಪ್ರೀಂ ಕೋರ್ಟ್ ಒಂದು ರೀತಿಯಾದಂತ ನ್ಯಾಯ ದೊರಕಿಸಿ ಕೊಟ್ಟೆ ಕೊಡುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಅಲ್ಲಿರುವಂತ ನ್ಯಾಯಾಧೀಶರ ಮೇಲೆ ಅಗಾಧವಾದಂತ ಒಂದು ನಂಬಿಕೆ ಇದೆ. ಆ ನಂಬಿಕೆ ಮೇಲೆ, ಆ ಒಂದು ಹೋಪ್ ಮೇಲೆ ನೋಡಿ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳು ಒಂದ್ ಕಡೆ ಲಾಕ್ ಆಗ್ಲೇಬೇಕಾಗಿದೆ, ಸೌಜನ್ಯಗೆ ನ್ಯಾಯ ಸಿಗಲೇಬೇಕಾಗಿರುವಂತದ್ದು. ಸೊ ನೊಂದ ಕುಟುಂಬದ ಪರ ರೆಬಲ್ TV ಯಾವಾಗ್ಲೂ ಕೂಡ ನಿಲ್ಲುತ್ತೆ. ಒಂದು ಕಡೆ ವಿಸಲ್ಸ್ ಆದ್ರೂ ಚೇಂಜ್ ಮಾಡ್ರಪ್ಪ ಹೋಗ್ಲಿ. ಸೊ ಸೌಜನ್ಯ ವಿಚಾರ ಅಂತ ಬಂದಾಗ ಸಹಜವಾಗಿ ನಾವು ಗಮನಿಸ್ತಾ ಹೋದ್ರೆ ಈ ಧ್ವನಿಯನ್ನ ಎತ್ತುವಂತ ಕೆಲಸವನ್ನ ಸಹಜವಾಗಿ ಬಹಳ ವರ್ಷಗಳಿಂದ ನಿರಂತರವಾಗಿ ರೆಬಲ್ TV ಮಾಡ್ತಾ ಇರುವಂತದ್ದು. ನೋಡಿ, ಹೋರಾಟಗಾರರು ಅಂತಂದಾಗ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಬಹಳ ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಲ್ಲಿ. ಯಾಕೆ ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಗೆ ನ್ಯಾಯ ಸಿಗಬೇಕು, ಸೌಜನ್ಯಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದ್ರೆ ಅಷ್ಟರ ಮಟ್ಟಿಗೆ ನಾವು ನಿರಂತರವಾಗಿ ಒಂದು ರೀತಿಯಾಗಿ ಹೋರಾಟ ಇದೆಯಲ್ಲ, ಸೌಜನ್ಯ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು, ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗುವಿಗೆ ನ್ಯಾಯ ದೊರಕಿಸಿಕೊಡಬೇಕು. ಏನ್ರಿ, ಎಷ್ಟೇ ಕೇಸ್ಗಳಾಗಿದ್ರು, ಎಂಥ ಕೇಸೇ ಆದರೂ ಕೂಡ ನಮ್ಮ ದೇಶದಲ್ಲಿ ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗುವಿಗೆ ನ್ಯಾಯವನ್ನ ದೊರಕಿಸಿಕೊಡೋದಕ್ಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ ಅನ್ನುವಂಥ ಒಂದು ಈ ಒಂದು ಈ ನಿಜವಾಗ್ಲೂ ಕೂಡ ಹಿಂಗನ್ನಿಸ್ತಾ ಇದೆ ಅಂತಂದ್ರೆ ಏನಪ್ಪಾ ಇಷ್ಟರ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟು ಹೋಗ್ಬಿಡ್ತಾ. ಹಾಗಾದ್ರೆ ಒಂದು ನ್ಯಾಯ ಕೇಳ್ತಾ ಇದೀವಿ ಸ್ವಾಮಿ, ಇದಕ್ಕೆ ಸಂಬಂಧಪಟ್ಟ ಆರೋಪಿಗಳನ್ನ ಈಗಾಗಲೇ ಒಂದ್ ಕಡೆ ಹಿಡಿದ್ರಿ, ಅದಾದ ನಂತರ ಅವನು ಅಲ್ಲ ಅನ್ನೋದು ಕೂಡ ಗೊತ್ತಾಯಿತು. ಇವೆಲ್ಲವೂ ಕೂಡ ಆದ ನಂತರವೂ ಕೂಡ ಇನ್ನೂ ಯಾಕೆ ಸಿಗ್ತಾ ಇಲ್ಲ? ಹಾಗಾದ್ರೆ ಯಾರು ಆ ಆರೋಪಿಗಳು? ಯಾರು ಇವ್ರೇನಾ, ಅವ್ರೇನಾ, ಇವ್ರೇನಾ? ಎಲ್ಲಿ ತನಿಖೆಯಲ್ಲಿ ಎಡವಟ್ಟಾಗ್ತಾ ಇದೆ? ಒಂದು ಕಡೆ ಸಿ ಬಿ ಐ ತನಿಖೆ ಮಾಡಿದ್ರು ಕೂಡ ಒಂದು ಕಡೆ ಆರೋಪಿಗಳು ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ತನಿಖೆ ಮಾಡಿದ್ರು ಕೂಡ ಆರೋಪಿ ಸಿಗ್ತಾ ಇಲ್ಲ, ಸಿ ಒ ಡಿ ಒಂದು ಕಡೆ ತನಿಖೆ ಮಾಡಿದ್ರು ಕೂಡ ಆರೋಪಿಗಳು ಸಿಗ್ತಾ ಇಲ್ಲ ಅಂತಂದ್ರೆ ಏನ್ರಿ ಕತೆ? ಹಾಗಾದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟರ ಮಟ್ಟಿಗೆ ಅಲ್ಲಿ ಆ ಮಟ್ಟಿಗೆ ಈ ರೀತಿಯಾಗಿ ನಡೀತಾ ಇದೆಯಾ ದೌರ್ಜನ್ಯ ಪ್ರಚಾರ? ಈ ರೀತಿಯಾಗಿ ದೌರ್ಜನ್ಯ ನಡೀತಾ ಇದೆಯಾ ಅಲ್ಲಿ? ಈಗ ದೌರ್ಜನ್ಯ ನಡೆದ್ರೂ ಕೂಡ ಪ್ರಮುಖವಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ಕುಟುಂಬಗಳಿದಾವಲ್ಲ, ಈ ಕುಟುಂಬಕ್ಕೂ ನಿಜವಾಗ್ಲೂ ಕೂಡ ಈ ಒಂದು ಹೋರಾಟ ಇದೆ ಅಲ್ಲ ರೀ, ಬಹಳ ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ಯಾಕೆ ಅಂತಂದ್ರೆ ನ್ಯಾಯಕ್ಕಾಗಿ, ನ್ಯಾಯಾಂಗದ ವ್ಯವಸ್ಥೆ ಮೇಲೆ. ಸೊ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಏನು ಕತೆ? ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ದಾರೆ ಆ ಭಾಗದಲ್ಲಿ. ಸೊ ಅವರೆಲ್ಲರೂ ಕೂಡ ಅನ್ಕೊಳ್ತಾ ಇರ್ಬೋದು, ಒಂದು ಕಡೆ ಈ ಹಿಂದೆಯೂ ಕೂಡ ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನಿಮ್ಮನ್ನ ಭೇಟಿ ಮಾಡಿಸ್ಬಿಡ್ತೀವಿ, ಹಂಗ್ ಭೇಟಿ ಮಾಡಿಸ್ಬಿಡ್ತೀವಿ, ಹಿಂಗ್ ಭೇಟಿ ಮಾಡಿಸ್ತೀವಿ ಅಂತ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರಿಗೆ ಭರವಸೆಯನ್ನ ಕೊಟ್ಟಿದ್ರು. ಸೊ ಈಗಲಾದ್ರೂ ಕೂಡ ಭರವಸೆ ಒಂದು ಕಡೆ ಪ್ರಮುಖವಾಗಿ ನೋಡ್ತಾ ಹೋದ್ರೆ ಆ ಭರವಸೆ ಈಡೇರಿಸುವಂತ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ತಾರ. ಮೊನ್ನೆ ಮೊನ್ನೆ ತಾನೇ ಕೂಡ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬುರುಡೆ ಕೇಸ್ ತನಿಖೆ ಆರಂಭ ಆದಾಗ್ಲೂ ಕೂಡ ಒಂದಿಷ್ಟು ಆರೋಪಗಳು ಬರ್ತಾ ಇತ್ತು. ಬುರುಡೆ ಗ್ಯಾಂಗ್ ಈ ರೀತಿಯಾಗಿ ಮಾಡಿಬಿಟ್ಟಿದೆ, ಧರ್ಮಸ್ಥಳ ದೇವಸ್ಥಾನದ ವಿರುದ್ಧ, ಧರ್ಮಾಧಿಕಾರಿಗಳ ಧರ್ಮಾಧಿಕಾರಿಗಳ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂತ ಈ ಆರೋಪಗಳು ಕೇಳಿ ಬರ್ತಾ ಇತ್ತು. ಸೊ ಈ ಆರೋಪಗಳು ಕೇಳಿ ಬಂದಂತ ಸಂದರ್ಭದಲ್ಲೂ ಕೂಡ ವಿಜಯೇಂದ್ರ ಒಂದು ಕಡೆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾರೆ. ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟ ನಂತರ ಸಾಕಷ್ಟು ನಾಯಕರು ಧರ್ಮಸ್ಥಳಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಮನೆಗೆ ಹೋಗ್ತಾರೆ. ಬಿ ವೈ ವಿಜೇಂದ್ರ ಅವರು ಸೌಜನ್ಯ ಮನೆಗೆ ಹೋದಂತ ಸಂದರ್ಭದಲ್ಲೂ ಕೂಡ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಏನಾಯ್ತು, ಏನು ಕತೆ, ಒಂದಿಷ್ಟು ಆ ಮೊಬೈಲ್ ರೆಕಾರ್ಡ್ ಮಾಡಬೇಕಾದಂತ ಸಂದರ್ಭದಲ್ಲೂ, ಅಂದ್ರೆ ಒಂದಿಷ್ಟು ವ್ಯಕ್ತಿಗಳ ಹೆಸರು ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲೇ ಸಡನ್ ಆಗಿ ಮೊಬೈಲ್ಗಳನ್ನ ಆಫ್ ಮಾಡಿಸ್ತಾರೆ. ಸೊ ವಿಠಲ್ ಗೌಡ ಬರ್ತಾರೆ. ಸೊ ವಿಠಲ್ ಗೌಡ ಬರ್ತಿದ್ದ ಹಾಗೆ ಒಂದಿಷ್ಟು ಇಲ್ಲ ಎಲ್ಲರೂ ಕೂಡ ಎದ್ದೇಳುವಂತ ಕೆಲಸ ಮಾಡ್ತಾರೆ. ಇಲ್ಲ ಇಲ್ಲ ಮುಗಿದಾಯ್ತು, ಮಾತುಕತೆ ಮುಗ್ದಾಯ್ತು ನೋಡಿ, ನ್ಯಾಯ ದೊರಕಿಸಿ ಕೊಡ್ತೀರಿ ಅಂತ ಇದೇ ವಿಜೇಂದ್ರ ಅವ್ರು ಹೇಳ್ತಾರೆ. ಸೊ ಈಗ ಬಿಜೆಪಿ ನಾಯಕರು ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ದಾರೆ. ಹಾಗಾದ್ರೆ ಸೌಜನ್ಯ ತಾಯಿ ಅವ್ರನ್ನ ಭೇಟಿ ಮಾಡಿಸುವಂತ ಕೆಲಸ ಮಾಡ್ತಾರಾ? ಏನಾಗುತ್ತೋ ಏನ್ ಕತೆನೋ ನೋಡಿ. ಸೌಜನ್ಯಗೆ ನ್ಯಾಯ ತಪ್ಪಿಸಿದ್ದು ಯಾರು ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಈ ನೋಡಿ, ಆ ಹೆಣ್ಣು ಮಗುವಿಗೆ ನ್ಯಾಯ ತಪ್ಪಿಸಿದ್ದು ಹೇಗೆ? ಹಲವು ಹುನ್ನಾರಗಳ ವರದಿ ರೆಬಲ್ ಟಿವಿಯಲ್ಲಿ ಒಂದ್ ಕಡೆ ಸಿಗುತ್ತಾ ನೋಡಿ. ಬುರುಡೆ ಗ್ಯಾಂಗ್ ನಿಂದಲೇ ಹಳ್ಳ ಹಿಡಿತಾ ಹಾಗಾದ್ರೆ ಈ ಕೇಸ್ ಪ್ರಮುಖವಾಗಿ ಹದಿಮೂರು ವರ್ಷಗಳ ಕಳೆದ್ರೂ ಕೂಡ ನ್ಯಾಯ ಮರೀಚಿಕೆ ಯಾಕೆ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈ ಬುರುಡೆ ಗ್ಯಾಂಗ್ ನಿಂದನೇ ಏನಾದ್ರೂ ಈ ಕೇಸ್ ಒಂದ್ ಕಡೆ ಹಳ್ಳ ತಪ್ಪಿಸುವಂತ ಕೆಲಸ ಇತ್ತಾ, ಈ ಹಳ್ಳ ಹಿಡಿಯುವಂತ ಕೆಲಸ ನಡೀತಾ ಅನ್ನುವಂತ ಪ್ರಶ್ನೆ. ಯಾಕೆ ಅಂತಂದ್ರೆ ಸೌಜನ್ಯ ನ್ಯಾಯ ತಪ್ಪಿಸಿದ್ದು ಯಾರು ಅನ್ನುವಂತ ಒಂದು ಪ್ರಶ್ನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದ್ ಕಡೆ ಪ್ರಶ್ನೆ ಬಹಳ ಉದ್ಭವವಾಗಿ ಕಾಡ್ತಾ ಇರುವಂತದ್ದು. ನ್ಯಾಯ ಸಿಗ್ತಾ ಇತ್ತು, ನ್ಯಾಯ ಸಿಗಲೇಬೇಕು ಅನ್ನುವಂತ ಕಾರಣದಿಂದಾಗಿ ಸೊ ಆ ಹೆಣ್ಣು ಮಗುವಿಗೆ ನ್ಯಾಯ ತಪ್ಪಿಸಿದ್ದು ಯಾರು? ಹಾಗಾದ್ರೆ ಯಾರು ಈ ಹೆಣ್ಣಿಗೆ ನ್ಯಾಯ ತಪ್ಪಿಸೋದಕ್ಕೆ ಒಂದಿಷ್ಟು ಮುಂದಾದ್ರು? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಈಗ ಹದಿಮೂರು ವರ್ಷ ಕಳೆದ್ರು ಕೂಡ ನ್ಯಾಯ ಒಂದ್ ಕಡೆ ಮರೀಚಿಕೆ ಆಗ್ಬಿಟ್ಟಿದೆ. ನಾವೆಲ್ಲರೂ ಕೂಡ ನಾವು ಎಷ್ಟೇ ಮಾತಾಡಿದ್ರು ಕೂಡ ಏನೇ ಆದ್ರೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಲ್ಲ ರೀ, ನ್ಯಾಯ ಸಿಗೋದೇ ಒಂದು ರೀತಿಯಾಗಿ ಡೌಟ್ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಮತ್ತೊಂದು ಕಡೆ ಹಲವು ಹುನ್ನಾರಗಳ ವರದಿ ಅಂತ ಅಂದಾಗ ಒಂದಿಷ್ಟು ಲೋಪದೋಷಗಳು ಅಂತ ಗಮನಿಸ್ತಾ ಹೋದಾಗ ಸಾಕಷ್ಟು ಲೋಪದೋಷಗಳಿದ್ದಾವೆ. ಸಾಕಷ್ಟು ಒಂದಲ್ಲ ಎರಡಲ್ಲ, ಒಂದೊಂದು ಎವಿಡೆನ್ಸ್ ಗಳನ್ನ, ಒಂದೊಂದು ಚಾರ್ಜ್ ಶೀಟ್ ಗಳನ್ನ ಗಮನಿಸ್ತಾ ಹೋದಾಗ, ಒಂದೊಂದು ಈ ಕೇಸ್ನಲ್ಲಿ ಒಂದಿಷ್ಟು ತನಿಖೆಗಳನ್ನ ಗಮನಿಸ್ತಾ ಹೋದಾಗ ಲೋಪದೋಷಗಳ ಮೇಲೆ ಲೋಪದೋಷಗಳು, ಲೋಪದೋಷಗಳ ಮೇಲೆ ಲೋಪದೋಷಗಳು ಅನ್ನುವಂಥದ್ದು ನೋಡಿ. ಆ ಕುಟುಂಬದವರಾಗಿರ್ಬೋದು, ವಿಠಲ್ ಗೌಡ್ರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಅದರ ಜೊತೆಗೆ ತಾಯಿ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರಾಗಿರ್ಬೋದು, ಪ್ರತಿ ಬಾರಿಯೂ ಕೂಡ ಮಾಧ್ಯಮಗಳ ಮುಂದೆ ಹೇಳುವಂಥದ್ದು ಒಂದೇ ಮಾತು, ನ್ಯಾಯ ದೊರಕಿಸಿಕೊಡಬೇಕು, ನನ್ನ ಮಗಳಿಗೆ ನ್ಯಾಯ ಸಿಗಬೇಕಾಗಿದೆ.
ನನ್ನ ಮಗಳಿಗೆ ನ್ಯಾಯ ಸಿಕ್ಕರೆ ಸಾಕು, ಇಡೀ ದೇಶದ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಂಗೆ. ಯಾಕೆ ಅಂತಂದ್ರೆ ಈ ಕೇಸು ಅಷ್ಟರ ಮಟ್ಟಿಗೆ ಸದ್ದನ್ನ ಮಾಡಿದ್ರಿ. ಸರಿ ಸುಮಾರು ಎರಡ್ ಸಾವಿರ ಹನ್ನೆರಡರಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಡೀ ಪ್ರಕರಣವೇ, ಇಡೀ ದೇಶವೇ ಒಂದು ಕಡೆ ದಂಗಾಗೋಗ್ಬಿಡುತ್ತೆ. ಎಲ್ಲರೂ ಕೂಡ ಪ್ರತಿಭಟನೆಗಿಳಿತಾರೆ, ಸಾವಿರಾರು ಜನ, ಲಕ್ಷಾಂತರ ಜನ ಬೀದಿಗಿಳಿದು ಬಿಡ್ತಾರೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಇಷ್ಟರ ಮಟ್ಟಿಗೆ ಜನ ರೊಚ್ಚಿಗೇಳ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ. ಸರ್ಕಾರವು ಕೂಡ ಆವಾಗ ಇಲ್ಲ, ಸೌಜನ್ಯ ಪರವಾಗಿ ಒಂದಿಷ್ಟು ನ್ಯಾಯ ದೊರಕಿಸಿಕೊಡಬೇಕಾಗಿದೆ, ಸಿ ಬಿ ಐ ಅನ್ನ ಒಂದು ಕಡೆ ರಿಪೋರ್ಟ್ ಮಾಡುತ್ತೆ. ಅದಾದ ನಂತರ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಸಿ ಒ ಡಿ ಕೂಡ ಒಂದಿಷ್ಟು ತನಿಖೆ ಆಗುತ್ತೆ. ಇವೆಲ್ಲವೂ ಕೂಡ ಆದರೂ ಆದರೆ ಅದಕ್ಕೆ ಸಂಬಂಧಪಟ್ಟ ನಿಜವಾದಂತ ಆರೋಪಿಗಳು ಯಾರು, ಏನ್ ಕತೆ ಅನ್ನೋದೇ ಒಂದು ರೀತಿಯಾಗಿ ಗೊತ್ತಾಗೋದಿಲ್ಲ. ಈಗ ಮತ್ತೊಂದು ಕಡೆ ಸೌಜನ್ಯ ಕೇಸ್ ಆ ಪಕ್ಕಕ್ಕಿಟ್ಟು ಬುರುಡೆ ಹಿಡಿದಂತ ಒಂದು ಕಡೆ ಗ್ಯಾಂಗ್. ಹಾಗಾದ್ರೆ ಸೌಜನ್ಯನ ಹೆಸರಿನಲ್ಲಿ ಈ ಗ್ಯಾಂಗ್ ಆಡಿದಂತ ಆಟ ಎಂತದ್ದು ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಬಂಗ್ಲೆಗುಡ್ಡದ ಬುರುಡೆ ತಂದುದು ಇಲ್ಲ ಸಲ್ಲದ ಕತೆ ಕಟ್ಟಿದ್ರು ಅನ್ನುವಂತ ಒಂದು ಪ್ರಶ್ನೆ. ಸೌಜನ್ಯ ಕೇಸ್ ಹಳ್ಳ ಹಿಡಿಸಿದ್ದೆ ಇದೇ ಬುರುಡೆ ಗ್ಯಾಂಗ ಹಾಗಾದ್ರೆ. ಸೊ ಇವರ ಮೇಲೆ ಒಂದಿಷ್ಟು ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಈ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಎಂ ಡಿ ಸಮೀರ್ ಆಗಿರ್ಬೋದು, ಇವರ ಮೇಲೆ ಒಂದಿಷ್ಟು ಹೋಪ್ ಇತ್ತು, ಒಂದು ನಂಬಿಕೆ ಇತ್ತು. ನಿಜವಾಗ್ಲೂ ಕೂಡ ಒಂದು ರೀತಿಯಾದಂತ ನಂಬಿಕೆ. ಯಾಕೆ ಅಂತಂದ್ರೆ ಸೌಜನ್ಯ ಹೋರಾಟದಲ್ಲಿ ಪ್ರಮುಖವಾಗಿ ಮುಂಚೂಣಿಯನ್ನ ಪಡೆದಿದ್ರು, ಹಾಗಾಗಿ ಅವರ ಮೇಲೆ ಒಂದು ನಂಬಿಕೆ ಇತ್ತು. ಸೊ ಆ ನಂಬಿಕೆಯನ್ನ ಸಂಪೂರ್ಣವಾಗಿ ಗಳಿಸುವಂತ ಕೆಲಸವನ್ನ ಮಾಡ್ತಾರೆ, ಸಾಕಷ್ಟು ರೀತಿಯಾಗಿ ಜನವನ್ನ ಕೂಡ ಅಲ್ಲಿ ಗಳಿಸುವಂತ ಕೆಲಸ ಮಾಡ್ತಾರೆ. ಅದಾದ ನಂತರ ಒಂದಿಷ್ಟು ಆರೋಪಗಳು ಕೇಳಿ ಬರುತ್ತೆ. ಏನಪ್ಪಾ ಅಂತಂದ್ರೆ ಧರ್ಮಸ್ಥಳದ ವಿರುದ್ಧ ಒಂದ್ ಕಡೆ ಷಡ್ಯಂತ್ರ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸೋದಕ್ಕೆ ಹಿಂಗ್ ಮಾಡ್ಬಿಟ್ರು, ಧರ್ಮಸ್ಥಳದಲ್ಲಿ ಬುರುಡೆಯನ್ನ ತಂದು ಬಿಟ್ಟು ಒಂದಿಷ್ಟು ನೇರ ನೇರವಾಗಿ ಧರ್ಮಸ್ಥಳದ ಹೆಸರನ್ನ ಒಂದ್ ಕಡೆ ಹಾಳು ಮಾಡೋದಕ್ಕೆ ಹಿಂಗ್ ಮಾಡ್ಬಿಟ್ರು ಅಂತ ಇವರ ಮೇಲೆ ನೇರ ನೇರವಾಗಿ ಒಂದಿಷ್ಟು ಆರೋಪಗಳು ಅನ್ನ ಬರ್ತಾ ಇರುವಂತದ್ದು. ಅದರ ಜೊತೆಗೆ ಹಿಂಗ್ ಮಾಡ್ಕೊಂಡೇ ಸೌಜನ್ಯ ಕೇಸನ್ನ ಸಂಪೂರ್ಣವಾಗಿ ಹಳ್ಳ ಹಿಡಿಸೋದ್ರಲ್ಲಿ ಇವರು ಒಂದು ರೀತಿಯಾಗಿ ರೆಡಿ ಆಗ್ಬಿಟ್ಟಿದ್ರು ಅನ್ನುವಂಥ ಲೆಕ್ಕಾಚಾರದ ಈ ರೀತಿಯಾದಂಥ ಆರೋಪಗಳು ನೋಡಿ. ಈ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಪ್ರಮುಖವಾಗಿ ಈ ಬಂಗ್ಲೆಗುಡ್ಡದಲ್ಲಿ ಆಗಿರ್ಬೋದು, ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿದ್ರು, ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಕೂಡ ಇವರು ಬುರುಡೆ ಬಿಟ್ಟಿದ್ರ ಅಥವಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಆ ಕದವನ್ನ ತಟ್ಟೋದಕ್ಕೆ ಈಗ ಸುಪ್ರೀಂ ಕೋರ್ಟ್ಗೆ ರೆಡಿ ಆಗ್ಬಿಟ್ಟಿದ್ದಾರೆ ತಾಯಿ ಕುಸುಮಾವತಿ. ಈಗಲಾದ್ರೂ ಒಂದ್ ಕಡೆ ನ್ಯಾಯ ಸಿಗುತ್ತಾ ಅಥವಾ ಇವ್ರಿಗೂ ಕೂಡ ಒಂದ್ ರೀತಿಯಾಗಿ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಏನಾದ್ರೂ ಅವ್ರಿಗೆ ಬಲವಾದಂತ ಸಾಕ್ಷಿ ಸಿಕ್ಕಿದೆಯಾ? ಸೌಜನ್ಯ ತಾಯಿ ಹತ್ರ ಏನಾದ್ರೂ ಬಲವಾದ ಸಾಕ್ಷಿ ಇದೆಯಾ? ಅಥವಾ ಈ ಸಂತೋಷ್ ರಾವ್ ಅಲ್ಲ ಅಂತಂದಾಗ ಸಹಜವಾಗಿ ಯಾರು ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ, ಸೊ ಎಷ್ಟು ಜನ ಇದ್ದಾರೆ, ಯಾರ್ಯಾರು ಇದ್ದಾರೆ, ಅದನ್ನ ಆದ್ರೂ ತನಿಖೆ ಆಗಬೇಕಲ್ವಾ? ಯಾಕಂದ್ರೆ ಹದಿಮೂರು ವರ್ಷಗಳಿಂದವೂ ಕೂಡ ತನಿಖೆ ಆಗದಂಥದ್ದು ಈಗ ಮತ್ತೆ ನ್ಯಾಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈಗಲಾದ್ರೂ ಕೂಡ ನ್ಯಾಯ ಸಿಗುತ್ತೇನ್ರಿ? ಹೆಂಗಿರಿ ನ್ಯಾಯ ಸಿಗುತ್ತೆ, ಏನ್ ಕತೆ? ಯಾಕಂದ್ರೆ ಸುಪ್ರೀಂ ಕೋರ್ಟ್ ಮೇಲೆ ಒಂದು ನಂಬಿಕೆ ಇದೆ ಸ್ವಾಮಿ.
ಏನೇ ಆದ್ರೂ ಕೂಡ, ಎಂಥ ಕೇಸ್ ಆದ್ರೂ ಕೂಡ ಸುಪ್ರೀಂ ಕೋರ್ಟ್ ಮೇಲೆ, ಸುಪ್ರೀಂ ಕೋರ್ಟ್ನಲ್ಲಿ ಇರುವಂಥ ನ್ಯಾಯಾಧೀಶರ ಮೇಲೆ ಒಂದು ನಂಬಿಕೆ ಇದೆ, ಒಂದು ಹೋಪ್ ಇದೆ. ಏನಪ್ಪಾ ಅಂತಂದ್ರೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕೇಸ್ ಆದ್ರೂ ಕೂಡ ಬಹಳ ಸತ್ಯಾಸತ್ಯತೆಯನ್ನು ಅರಿತಾರೆ. ಸೊ ನ್ಯಾಯ ಇಂಪಾರ್ಟೆಂಟ್. ಏನಪ್ಪಾ ಅಂತಂದ್ರೆ ಸಾಕ್ಷಿಗಳು ಪ್ರಮುಖವಾಗಿ. ನ್ಯಾಯಾಲಯಕ್ಕೆ ಏನ್ ಬೇಕಾಗಿರುವಂಥದ್ದು? ಎವಿಡೆನ್ಸ್ ಬೇಕಾಗಿರುತ್ತೆ. ಎವಿಡೆನ್ಸ್ ಸರಿಯಾಗಿದೆಯಾ? ಯಾವ್ದಾದ್ರೂ ಎವಿಡೆನ್ಸ್ ಆಗಿದ್ರು ಕೂಡ ಇವರ ಪರವಾಗಿ ಆಗಿರ್ಬೋದು, ಅವರ ಪರವಾಗಿ ಆಗಿರ್ಬೋದು, ಎವಿಡೆನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂತಾರೆ. ಸೊ ನ್ಯಾಯಾಧೀಶರು ಒಂದು ರೀತಿಯಾದಂಥ ನಿಜವಾಗ್ಲೂ ಕೂಡ ನೋಡಿ ಈ ಕೇಸ್ ಒಂದು ರೀತಿಯಾಗಿ ಹಳ್ಳ ಹಿಡಿದಿದೆ ಅಂತಂದಾಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕಡೆ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ, ಒಂದು ಆ ಹೋಪ್ ಇದೆ. ಆ ಹೋಪನ್ನ ಎಲ್ಲರೂ ಕೂಡ ಒಂದು ಕಡೆ ಮುಂದಾಗಿರುವಂಥದ್ದು. ಆ ಹೋಪ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಒಂದು ಕಡೆ ನಾವು ಕೂಡ ಕಾಯ್ತಾ ಇದ್ವಿ. ಸರಿಸುಮಾರು ಹದಿಮೂರು ವರ್ಷಗಳಾಯ್ತ್ರಿ, ಹದಿಮೂರು ವರ್ಷಗಳಾಯ್ತು. ಈ ಹದಿಮೂರು ವರ್ಷಗಳಿಂದ ನಿಜವಾಗ್ಲೂ ನಾವೆಲ್ಲರೂ ಕೂಡ ಕಾಯ್ತಾ ಇರುವಂಥದ್ದೇನು? ಒಂದು ನ್ಯಾಯಕ್ಕಾಗಿ. ಈಗ ಆ ನ್ಯಾಯ ಸಿಗುವಂತ ಸಮಯ ಬಂದೇ ಬಿಟ್ಟಿದೆ. ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಮತ್ತೊಮ್ಮೆ ಮತ್ತೊಮ್ಮೆ ಚಿಗುರ್ತಾ ಇದೆ. ನೋಡೋಣ, ಈಗಲಾದ್ರೂ ಕೂಡ ಒಂದು ಇಟ್ಟು ಸರಿಯಾದಂಥ ನ್ಯಾಯ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೆಲ್ಲರೂ ಕೂಡ ಒಂದು ರೀತಿಯಾದಂಥ, ಅಂತಂದ್ರೆ ಸೌಜನ್ಯ ಅವರ ತಾಯಿಯು ಕೂಡ ಕುಸುಮಾವತಿ ಅವರು ಸುಪ್ರೀಂ ಕೋರ್ಟ್ ಕದ ತಟ್ಟುವುದರ ಮೂಲಕ ಈಗ ಈ ಕೇಸ್ಗೆ ಒಂದು ರೀತಿಯಾಗಿ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ.